ಜೀವನದ ಸತ್ಯಗಳನ್ನು ಅರ್ಥ ಮಾಡಿಕೊಳ್ಬೇಕು ಅನ್ನೋದಾದರೆ ನಮಗೆ ದೊಡ್ಡ ದೊಡ್ಡ ಗುರುಗಳ ಅಗತ್ಯ ಖಂಡಿತ ಇಲ್ಲ. ಒಂದು, ನಾವೇ ಮನಸ್ಸು ಮಾಡಿದ್ರೆ ಅದ್ಭುತವಾಗಿ ಅಧ್ಯಯನ ಮಾಡಿ ಜೀವನವನ್ನು ಅರ್ಥ ಮಾಡಿಕೊಳ್ಳಬಹುದು, ಅನುಭವಿಸಿ ಜೀವನವನ್ನು ಅರ್ಥ ಮಾಡಿಕೊಳ್ಳಬಹುದು. ಜೀವನವನ್ನು ಅರ್ಥ ಮಾಡಿಸ್ಲಿಕ್ಕೆ ನಾನಾ ಗುರುಗಳಿದ್ದಾರೆ. ಅದೆಲ್ಲ ಗುರುಗಳಿಗಿಂತ ದೊಡ್ಡವರು ಪ್ರಕೃತಿ ಎನ್ನೋ ಗುರು ಇದೆಯಲ್ಲ, ಇದರಿಂದ ನಾವು ಜೀವನದ ದೊಡ್ಡ ದೊಡ್ಡ ಸಂದೇಶಗಳನ್ನು ಅರ್ಥ ಮಾಡಿಕೊಳ್ಬೇಕು. ನಾನು ಯಾವಾಗಲೂ ಭಗವದ್ಗೀತೆಯ ಉದಾಹರಣೆಯನ್ನು ಕೊಡ್ತೀನಿ. ನಮ್ಮಲ್ಲಿ ಭಗವದ್ಗೀತೆಯಷ್ಟೇ ಶ್ರೇಷ್ಠವಾದ ಇನ್ನೊಂದು ಗೀತೆ ಇದೆ, ಅದು ಉದ್ಧವ ಗೀತೆ ಅಂತ. ಆ ಉದ್ಧವ ಗೀತೆಯೊಳಗಡೆ ಅಂದರೆ ಕೃಷ್ಣ ಅರ್ಜುನನಿಗೆ ಹೇಳುವುದು ಭಗವದ್ಗೀತೆ, ಅದೇ ಕೃಷ್ಣ ಉದ್ಧವನಿಗೆ ಹೇಳುವುದು ಉದ್ಧವ ಗೀತೆ. ಆ ಉದ್ಧವ ಗೀತೆಯೊಳಗಡೆ ಒಂದು ಗೀತೆ ಬರುತ್ತೆ, ಅದನ್ನು ಅವಧೂತ ಗೀತೆ ಅಂತ. ಯದುವಂಶದ ಮೂಲ ರಾಜನಾದಂತಹ ಯದು ಮಹಾರಾಜನಿಗೆ ಒಬ್ಬ ಅವಧೂತ ಹೇಳ್ತಕ್ಕಂತಹ ಜೀವನ ಪಾಠವನ್ನು ನಾವು ಅವಧೂತ ಗೀತೆ ಅಂತ ಕರಿತೀವಿ. ಆ ಅವಧೂತ ಸಂತೋಷವಾಗಿ, ಮೈ ಮೇಲೆ ಸರಿಗೆ ಬಟ್ಟೆ ಇಲ್ಲ, ಅವನಿಗೆ ಬಂಧು ಬಾಂಧವರಿಲ್ಲ, ಇಷ್ಟೆಲ್ಲ ಏನು ಸುಖ ಸಂಪತ್ತುಗಳು ಭೋಗ ವೈಭೋಗಗಳು ಏನೂ ಇಲ್ಲದೆ ಹೋದರೂ ಅವನ ಮುಖದ ಮೇಲೆ ಅತಿ ದೊಡ್ಡ ಸಂತೋಷ ಇರುತ್ತೆ. ಈ ಮಹಾರಾಜನಿಗೆ ಅವನನ್ನು ನೋಡಿದಾಗ ಅನಿಸುತ್ತೆ, ನೋಡಪ್ಪ ನನಗೆ ಎಷ್ಟೊಂದು ಹೆಂಡತಿದಿರಿದ್ದಾರೆ, ಎಷ್ಟೊಂದು ಮಕ್ಕಳಿದ್ದಾರೆ, ಎಷ್ಟೊಂದು ಆಸ್ತಿ ಇದೆ, ಎಷ್ಟೊಂದು ವೈಭವ ಇದೆ, ಈ ಅವಧೂತ ಏನೂ ಇಲ್ಲದ ಈ ಸನ್ಯಾಸಿಗಿರೋ ಸಂತೋಷ ನನಗಿಲ್ವಲ್ಲಪ್ಪ ಅನಿಸಿದಾಗ ಆ ಅವಧೂತರನ್ನ ಒಮ್ಮೆ ಕೇಳ್ತಾನೆ, ಅಲ್ಲ ಸ್ವಾಮಿ, ನೀವು ಇಷ್ಟೊಂದು ಸಂತೋಷವಾಗಿರ್ತೀರಲ್ಲ, ಈ ಸಂತೋಷವನ್ನ ಈ ಸಂತೋಷವಾಗಿರೋದನ್ನ ಎಲ್ಲಿಂದ ಕಲ್ತ್ರಿ, ನಿಮ್ಮ ಗುರುಗಳು ಯಾರು ಅಂತ ಆ ಯದು ಅನ್ನೋ ರಾಜ ಆ ಅವಧೂತರನ್ನ ಕೇಳಿದಾಗ ಅವಧೂತ ಹೇಳ್ತಾನೆ, ನೋಡಪ್ಪ, ನಾನು ಈ ಸಂತೋಷವನ್ನು ಯಾವಾಗಲೂ ಆನಂದವಾಗಿರೋದಕ್ಕೆ ಕಾರಣ ನನ್ನ ಗುರುಗಳು. ಯಾರು ಆ ಗುರುಗಳು? ಯಾರೋ ಮನುಷ್ಯರಲ್ಲ, ನನಗೆ ಪ್ರಕೃತಿಯಲ್ಲಿರುವ ಇಪ್ಪತ್ನಾಲ್ಕು ಗುರುಗಳಿಂದ ನಾನು ಜೀವನ ಪಾಠವನ್ನು ಕಲ್ತಿದ್ದೀನಿ ಅಂತ. ಅದು ಆಕಾಶದಿಂದ ಏನು ಕಲಿತೆ ಅಂತ ಹೇಳ್ತಾರೆ, ಭೂಮಿಯಿಂದ ಏನು ಕಲಿತೆ ಅಂತ ಹೇಳ್ತಾರೆ, ಗಾಳಿಯಿಂದ ಏನು ಕಲಿತೆ, ಅಗ್ನಿಯಿಂದ ಏನು ಕಲಿತೆ, ಸಾಗರದಿಂದ ಏನು ಕಲಿತೆ, ಹೆಬ್ಬಾವಿನಿಂದ ಏನು ಕಲಿತೆ, ಜೇನು ಹುಳಗಳಿಂದ ಏನು ಕಲಿತೆ, ಹೀಗೆ ಇಪ್ಪತ್ನಾಲ್ಕು ಗುರುಗಳನ್ನು ಆತ ಹೇಳ್ತಾನೆ. ಅದರಲ್ಲಿ ಕೆಲವೊಂದನ್ನು ನಾನು ನಿಮ್ಮ ಮುಂದೆ ಇಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಆ ಅವಧೂತ ಹೇಳ್ತಾನೆ, ನಾನು ಆಕಾಶದಿಂದ ಒಂದು ದೊಡ್ಡ ಜೀವನ ಪಾಠವನ್ನು ಕಲಿತೆ. ಏನು ಕಲಿತೆ ನೋಡಿ, ಆಕಾಶಕ್ಕೆ ಒಂದು ಗುಣ ಇದೆ. ಆಕಾಶ ಮೀನ್ಸ್ ಸ್ಪೇಸ್, ಸ್ಪೇಸ್ ಮೀನ್ಸ್ ಅವಕಾಶ, ಆಕಾಶ ಅಂದರೆ ಅವಕಾಶ.
ಆಕಾಶಕ್ಕೆ ಒಂದು ದೊಡ್ಡ ಶಕ್ತಿ ಇದೆ ನೋಡಿ, ಯೋಚನೆ ಮಾಡಿ. ನಮ್ಮ ಸುತ್ತಮುತ್ತ ಈ ಭೂಮಿಯಲ್ಲಿರ್ತಕ್ಕಂತಹ ಸಾಗರದ, ನದಿಗಳ, ಕೆರೆಗಳ ನೀರನ್ನು ಆವಿ ಮಾಡಿಕೊಳ್ಳುವ ಮೋಡ ಆ ನೀರನ್ನು ಹೀರಿಕೊಂಡು ತಾನೇ ಕುಡ್ಕೊಳ್ಳುತ್ತಾ ಇಲ್ಲ. ಮಳೆಗಾಲ ಬಂದಾಗ ಮತ್ತೆ ಯಾವ ನೀರನ್ನು ಹೀರಿಕೊಂಡಿತ್ತೋ ಅದೇ ನೀರನ್ನು ಮತ್ತೆ ಭೂಮಿಗೆ ಬಿಡುತ್ತೆ. ಅಂದರೆ ಮನುಷ್ಯ ಕೂಡ ಹಾಗೆ ಬದುಕಬೇಕು. ಅವಧೂತ ಹೇಳ್ತಾ ಇರೋದು, ಮೋಡಗಳು ಆ ನೀರನ್ನು ಹೀರಿಕೊಳ್ತವೆ, ಕೆರೆಯ ನೀರು ಬತ್ತಿ ಹೋಗ್ತವೆ ಅಂತ ಹೇಳ್ತೀವಲ್ಲ. ಅಯ್ಯೋ ನಮ್ಮೂರು ತುಂಬ, ನಮ್ಮೂರ ಕೆರೆಯಲ್ಲಿ ಉಕ್ಕಿ ಹರಿತಾ ಇತ್ತು ಸರ್, ಈಗೆಲ್ಲ ಆವಿಯಾಗಿ ಹೋಗ್ಬಿಟ್ಟಿದೆ ಅಂದ್ರೆ ಅದರ ಅರ್ಥ ಮೋಡ ಆ ನೀರನ್ನು ಹೀರಿಕೊಳ್ತು. ಹೀರಿಕೊಂಡು ಏನು ಮಾಡ್ತು? ಮುಂದೆ ಮಳೆಗಾಲ ಬಂದಾಗ ಅದೇ ನೀರನ್ನು ಮತ್ತೆ ಭೂಮಿಗೆ ಸುರಿಸ್ತು. ಅಂದರೆ ಮನುಷ್ಯ ಕೂಡ ಸಮಾಜದಿಂದ ಒಳ್ಳೆಯದನ್ನು, ಸಮಾಜದಿಂದ ಹಣವನ್ನು ಗಳಿಸದ, ಸಮಾಜದಿಂದ ಎಲ್ಲವನ್ನ ಪಡ್ಕೊಂಡ, ಮತ್ತೆ ಸಮಾಜಕ್ಕೆ ಕೊಡಬೇಕು. ಹೇಗೆ ಮೋಡ ನೀರನ್ನು ಆವಿ ಮಾಡಿಕೊಂಡು ಮತ್ತೆ ಮೋ ಭೂಮಿಗೆ ಬಿಡ್ತೋ ಹಾಗೆ ನಾವು ಸಮಾಜದಿಂದ ತೆಗೆದುಕೊಂಡು ಮತ್ತೆ ಸಮಾಜಕ್ಕೆ ಕೊಡಬೇಕು. ಆದರೆ ನಾವೇನು ಮಾಡ್ತೀವಿ? ಸಾಯೋ ಕೊನೆ ಕ್ಷಣದವರೆಗೂ ಕೂಡಿಟ್ಟು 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 ಒಂದು ರೂಪಾಯಿ ಒಬ್ರಿಗೇನು ಮಾಡಿಕೊಡದೆ, ಒಂದು ರೀತಿಯಲ್ಲೂ ಒಬ್ಬರ ಕಷ್ಟಕ್ಕೆ ಅಯ್ಯೋ ಪಾಪ ಅಂತಲೂ ಹೇಳಿರೋದಿಲ್ಲ. ಅಯ್ಯೋ ಸತ್ರ ಸಾಯ್ತಾನೆ ಬಾ, ನಮಗೇನು ಅವನಣೆ ಬರ ಅವಂದು ಅಂತೆ. ಈ ಅಮಾನವೀಯತೆ ಇರಬಾರ್ದು. ನಾನು ಆಕಾಶದಿಂದ ಏನು ಕಲಿತೆ ಅಂದರೆ, ಆ ಆಕಾಶ ಆ ಕೆರೆಯ ನೀರನ್ನು, ಸಾಗರದ ನೀರನ್ನು ಹೀರಿಕೊಂಡು ಮತ್ತೆ ಹೇಗೆ ಆ ಸಾಗರಕ್ಕೆ ನೀರನ್ನು ಬಿಡುತ್ತೋ ಹಾಗೆ ನಾನು ಕೂಡ ಈ ಸಮಾಜದಿಂದ ಉದ್ಧಾರವಾಗಿ ಮತ್ತೆ ಆ ಸಮಾಜಕ್ಕೆ ನಾನೇನಾದರೂ ಒಂದು ಮಾಡಬೇಕು. ಇಲ್ಲದೆ ಹೋದರೆ ಈ ಬದುಕು ಒಂದು, ಈ ಬದುಕಿಗೆ ಅರ್ಥವೇ ಇಲ್ಲ ಅಂತ. ಅಯ್ಯಯ್ಯೋ, ಸ ಆಕಾಶದಿಂದ ಎಂಥ ದೊಡ್ಡ ಪಾಠ ಕಲಿತೆ.